Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ನಾನು ಇವಾಗ ಕೊತ್ತಂಬರಿನ ಯಾವ ಥರ ಬೆಳೆಸೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಫಾಸ್ಟಾಗಿ ಬರುತ್ತೆ ಇದು ಬೆಳವಣಿಗೆ. Haveri ಡಿಸ್ಟಿಕಲ್ಲಿ ಒಂದು ಹಳ್ಳೀಲಿ ಈ ಥರ ಬೆಳೀತಾರೆ, ಅದನ್ನು ನಾನು ನಿಮಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜಮೀನಲ್ಲಿ ಎಲ್ಲ ಕಳೆ ಎಲ್ಲ ತೆಗೆದ ಮೇಲೆ ಇದನ್ನು ಮಡಿ ಮಾಡ್ಕೋಬೇಕು. ಮಡಿ ಅಂದರೆ ಒಂದು ಎರಡು ಫೀಟು ಅಗಲ ಅಗಲ ಇರಬೇಕು. ಉದ್ದ ನೀವು ಎಷ್ಟು ಬೇಕಾದರೂ ಮಾಡ್ಕೊಳ್ಳಿ, ಉದ್ದ ಎಷ್ಟು ಬೇಕಾದರೂ ಇರಲಿ ನಡೆಯುತ್ತೆ, ಬಟ್ ಅಗಲ ಮಾತ್ರ ಎರಡು ಫೀಟ್ ಅಗಲ ಇರಲಿ. ಮಡಿ ಆ ಕಡೆ ಈ ಕಡೆ ಸ್ವಲ್ಪ ದಿಂಡು ಥರ ಮಾಡಬೇಕು. ದಿಂಡು ಅಂದರೆ ಈ ಕಡೆಯಿಂದ ಆ ಕಡೆಗೆ ಲೆಫ್ಟ್ ಲೆಫ್ಟು ರೈಟು ಸ್ವಲ್ಪ ದಿಂಡು ಥರ ಇರಬೇಕು. ಸೆಂಟ್ರಲ್ಲಿ ನೋಡೋದಕ್ಕೆ ನೀಟಾಗಿರಬೇಕು ಸಾಲು, ಅದಕ್ಕೆ ಮಡಿ ಅಂತಾರೆ. ಈ Haveri ಡಿಸ್ಟಿಕಲ್ಲಿ ಈ ಥರನೇ ಮಾಡೋದು, ಬೇರೆ ಕಡೆ ಹೆಂಗೆ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ, ನಮ್ಮ ಡಿಸ್ಟಿಕಲ್ಲಿ ಈ ಥರ ಮಾಡ್ತಾರೆ. ಈ ಥರ ನೋಡಿ ಸಾಲು ನೀಟಾಗಿರಬೇಕು, ಸ್ಟ್ರೈಟಾಗಿ. ಹೆಂಗೆ ಬೇಕು ಹಂಗೆ ಮಾಡಿದರೆ ಅಷ್ಟು ನೀಟಾಗಿ ಕಾಣಿಸಲ್ಲ. ಬೆಳವಣಿಗೆ ಬಂದಮೇಲೆ ಮಡಿ ಮಾಡಿದ ಮೇಲೆ ಏನು ಮಾಡಬೇಕು, ನೀರು ಹಾಯಿಸಿ ಅದೆಲ್ಲ ಪೂರ್ತಿ ನೆಂದಿರಬೇಕು, ನೆಲ ಎಲ್ಲ ಪೂರ್ತಿ ನೀರು ಚೆನ್ನಾಗಿ ಕುಡಿದಿರಬೇಕು. ಅದಾದಮೇಲೆ ನಿಮಗೆ ಇಷ್ಟವಾದ ಇಷ್ಟವಾಗಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪಿನ ಬೀಜ ತರಬೇಕು. ಒಂದು ಪ್ಯಾಕೆಟ್ ಸಿಗುತ್ತೆ, ಆ ಬೀಜನ ತಗೊಂಬಂಡು ಅದ್ರ ಮೇಲೆ ಹಾಕಬೇಕು. ಹಾಕಿದ ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅದ್ರ ಮೇಲೆ ಯಾರೂ ಓಡಾಡೋ ಹಾಗಿಲ್ಲ. ಓಡಾಡಿದರೆ ಅದು ಕಾಲಿಂದ ತುಳಿದಾಗ ಏನಾಗುತ್ತೆ, ಬೀಜ ಎಲ್ಲ ಕೆಳಗೆ ಹೋಗ್ಬಿಡುತ್ತೆ, ಬೆಳವಣಿಗೆ ಬರೋದಿಲ್ಲ. ಎಲ್ಲಿ ನಾವು ಎಲ್ಲೆಲ್ಲಿ ಓಡಾಡಿರ್ತೀವೋ ಅಲ್ಲೆಲ್ಲ ಬೆ ಅದು ಬೀಜ ಬೆಳವಣಿಗೆ ಆಗಲ್ಲ. ಸೊ ಹಂಗಾಗಿ ಯಾರೂ ಅದನ್ನು ಅದ್ರ ಮೇಲೆ ಓಡಾಡೋ ಹಾಗಿಲ್ಲ. ಓಡಾಡ್ದಂಗಿದ್ದರೆ ಒಂದು ತರ್ಟಿ ಡೇಸು ತರ್ಟಿ ಡೇಸಲ್ಲಿ ಬೆ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಬೆಳವಣಿಗೆ ಆಗುತ್ತೆ. ನಾವು ಎಲ್ಲಿ ಓಡಾಡಿರ್ತೀವೋ ಅಲ್ಲಿ ಬೆಳವಣಿಗೆ ಆಗಿರಲ್ಲ. ಒಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇದರಲ್ಲಿ ಬೀಜ ಹಾಕಿದ ಮೇಲೆ ಮತ್ತೆ ನೀರು ಹಾಯಿಸೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ನೀರು ಹಾಯಿಸಿ ಹಾಯಿಸೋ ಹಾಗಿಲ್ಲ. ನೀರು ಹಾಯಿಸಿದ್ರೆ, ನಾವು ನೀರೇನಾದರೂ ಬಿಟ್ಟರೆ ಏನಾಗುತ್ತೆ ಅಂದರೆ, ಆ ನೀರಿನ ಸೆಳೆತಕ್ಕೆ ಬೀಜ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಅದು ಮೊಳಕೆ ಬಂದು ಒಂದು ಎರಡು ಇಂಚು ಉತ್ಪತ್ತಿ ಆಗೋ ತನಕ ಯಾವ ಕಾರಣಕ್ಕೂ ನೀರನ್ನು ಹಾಯಿಸೋ ಹಾಗಿಲ್ಲ, ನೀರು ಬಿಡೋ ಹಾಗಿಲ್ಲ. ಬಿಟ್ಟರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಎರಡು ಇಂಚು ಅದು ಬೀಜ ಮೊಳಕೆ ಬಂದು ಕೊತ್ತಂಬರಿ ಸೊಪ್ಪು ಎರಡು ಇಂಚು ಭೂಮಿ ಬಿಟ್ಟು ಮೇಲ್ಗಡೆ ಬರೋ ತನಕನೂ ಯಾವ ಕಾರಣಕ್ಕೂ ನೀರು ಹಾಯಿಸೋ ಹಾಗಿಲ್ಲ. ಮಿನಿಮಮ್ ಎರಡು ಇಂಚು ಇರಬೇಕು. ಪದೇ ಪದೇ ನೀರು ಹಾಯಿಸೋ ಹಾಗಿಲ್ಲ. ಭೂಮಿ ಡ್ರೈ ಆಗಂಟ ವೆಯ್ಟ್ ಮಾಡಬೇಕು. ಅದು ಟ್ವೆಂಟಿ ಡೇಸ್ ಆದರೂ ಪರವಾಗಿಲ್ಲ, ಟ್ವೆಂಟಿ ಫೈವ್ ಡೇಸ್ ಆದರೂ ಪರವಾಗಿಲ್ಲ, ತರ್ಟಿ ಡೇಸ್ ಆದರೂ ಪರವಾಗಿಲ್ಲ. ಭೂಮಿ ಡ್ರೈ ಆಗಂಟ ಯಾವುದೇ ಕಾರಣಕ್ಕೂ ನೀರು ಬಿಡೋ ಹಾಗಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಬೇಗ ಬೆಳವಣಿಗೆ ಆಗಲಿ ಅಂತ ಬೋರ್ವೆಲ್ ಆನ್ ಮಾಡಿ ನೀರು ಬಿಟ್ಬಿಡ್ತಾರೆ. ಸೊ ಯಾವುದೋ ಕಾರಣಕ್ಕೂ ಆ ಥರ ಅತಿ ಹೆಚ್ಚು ನೀರು ಬಿಡೋ ಹಾಗಿಲ್ಲ. ಅತಿ ಹೆಚ್ಚು ನೀರು ಬಿಟ್ಟರೆ ಕೋಲ್ಡಾಗಿ ಸತ್ತೋಗೋ ಚಾನ್ಸ್ ಇರುತ್ತೆ ಎಲ್ಲ ಸಸಿಗಳು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.
ಈ ಥರದ ಮತ್ತೆ ಹೊಸ ಹೊಸ ಮಾಹಿತಿನ ನಾನು ನಿಮ್ಮ ಹತ್ರ ತರ್ತಾ ಇರ್ತೀನಿ. ಅಲ್ಲಿಗಂಟ ನಮ್ಮ ಚಾನಲನ್ನು ನೋಡ್ತಾ ಇರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for the watching from Legend Story.